ನಾನು BDA ಚೇರ್ಮನ್ರು, ಕೃಷ್ಣಪ್ಪನವರು, ಸತೀಶ್ ರೆಡ್ಡಿಯವರು, ರಾಮಮೂರ್ತಿಯವರು, ನಮ್ಮ UD secretary, metro MD, Bangalore city commissioner ಮತ್ತು ಅವರೆಲ್ಲ ತಂಡ ಯೆಲ್ಲೋ ಲೈನ್ನ ಪರಿಶೀಲನೆ ಮಾಡೋಕ್ಕೆ ನಾವು ಬಂದಿದ್ದೀವಿ. 31ನೇ ತಾರೀಕು, 30 July, commissioner of metro railway safety ಅವರು ನಮಗೆ ಇದನ್ನ ಇನಾಗ್ರೇಟ್ ಮಾಡ್ಬೋದು, ಸೇಫ್ಟಿ ಇದೆ ಅಂತೇಳಿ ಅವರು ನಮಗೆ ಪತ್ರ ಬರೆದಿದ್ದಾರೆ. ನಾವು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರವನ್ನು ತಿಳಿಸಿದ್ದೇವೆ. ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ಗೂ ಕೂಡ ಅವರ ಗಮನಕ್ಕೆ ಅವರ ಮುಖಾಂತರನೇ ಈ ಕಾಗದ ಬಂದಿದೆ. ಸೊ ಪ್ರೈಮ್ ಮಿನಿಸ್ಟರ್ ಅವರು 10ನೇ ತಾರೀಕಿಗೆ ಟೈಮ್ ಕೊಟ್ಟಿದ್ದಾರೆ. ಇನ್ನ ಪ್ರೋಗ್ರಾಮ್ ಯಾವ ರೀತಿ ಇರಬೇಕು ಅಂತ ವರ್ಕೌಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲೂ ಕೂಡ ಒಂದು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆದು ಒಂದು ಪ್ರೋಗ್ರಾಮ್ ಕೂಡ ಇದೆ. ಇದು ಕೂಡ ಇನಾಗ್ರೇಟ್ ಮಾಡಬೇಕು ಅನ್ನೋದು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಇವತ್ತು ನಾನು ರಿಕ್ಕಿ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಏನೇನು ಯಾವ ರೀತಿ ಏನು ಅಂತೇಳಿ ನನ್ನ ಸಜೆಷನ್ ಕೂಡ ಕೊಡ್ತಾ ಇದ್ದೀನಿ. 19.15 ಕಿಲೋಮೀಟರ್ ಇರುವಂತ ಒಂದು 19.15 ಕಿಲೋಮೀಟರ್ ಇರುವಂತ ಒಂದು ಈ ಲೈನ್ 7,610 ಕೋಟಿ ರೂಪಾಯಿ ಇದಕ್ಕೆ ಖರ್ಚಾಗಿದೆ. 16 ಸ್ಟೇಷನ್ಸ್ ಇರ್ತದೆ. ಕೆಲವರು ಬಹಳ ಹತ್ತಿರದಿಂದ ಕೆಲವರೆಲ್ಲ ಪ್ರೆಸ್ ಗಿಸ್ಸು ಟಿವಿಗೆ ಹೋಗ್ತಾ ಇದ್ರು. ಅನುಭವದ ಮಾತು ಇವೆಲ್ಲ ಸೇಫ್ಟಿ ಇಲ್ಲದೆ ನಾನು ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತೇಳಿ ಬಹಳ ಪ್ರೆಷರ್ ಆಗ್ತಾ ಇದ್ರು. ನಾನು ಅದಕ್ಕೇನು ಮಾತಾಡಕ್ಕೆ ಹೋಗಲಿಲ್ಲ. ಯಾಕೆಂದ್ರೆ ಏನೇ ಮಾಡ್ಬೇಕಾದ್ರೂ ಒಂದು ನಾರ್ಮ್ಸ್ ಇದೆ. ಈಗ ಬೆಳಗ್ಗೆ ತಾನೇ ನಾನು ನಮ್ಮ BDA chairman ಮತ್ತು ಬೈರತಿ ಸುರೇಶ್ ಹೆಬ್ಬಾಳ್ ಫ್ಲೈಓವರ್ ಕೂಡ ನಾವು ವಿಸಿಟ್ ಮಾಡಿ ಬಂದಿದ್ದೇವೆ. ಅಲ್ಲೂ 2 ದಿನ ಓಡಾಡಬೇಕು, ಓಡಾಡಿ ಎಲ್ಲ ಸೇಫ್ಟಿ ಎಲ್ಲ ನೋಡಬೇಕು. ಅದು ಕೂಡ ಇದಾದ್ಮೇಲೆ ಒಂದು ಪ್ರಾರಂಭ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ.
ಈಗ 10ನೇ ತಾರೀಕು ಇದನ್ನ ಪ್ರೈಮ್ ಮಿನಿಸ್ಟ್ರು, ಮುಖ್ಯಮಂತ್ರಿಗಳು ಬಂದು ಜೊತೆಯಲ್ಲಿ ಬಂದು ಇದನ್ನ ಲೋಕಲ್ ಲೀಡರ್ಸು ಎಲ್ಲ ಬಂದು ಇದನ್ನ ಟ್ರೈನಲ್ಲೇ ಬರೋದು, ಟ್ರೈನಲ್ಲೇ ಹೋಗೋದು, ಆ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಸದ್ಯಕ್ಕೆ ಒಂದು 3 ಟ್ರೈನ್ ಮಾತ್ರ ಬಂದಿದೆ. ಆ 3 ಟ್ರೈನಲ್ಲಿ 25 ನಿಮಿಷಕ್ಕೆ ಒಂದು ಟ್ರೈನನ್ನು ಸದ್ಯಕ್ಕೆ ನಾವು ಪ್ರಯಾಣ ಪ್ರಾರಂಭ ಮಾಡ್ತಾ ಇದ್ದೇವೆ. ಇನ್ನೊಂದು ಟ್ರೈನು ಈ ತಿಂಗಳಲ್ಲೇ ಬರ್ತಾ ಇದೆ. ಆಗ 25ರಿಂದ 20 ನಿಮಿಷಕ್ಕೆ ತಂದು ನಾವು ಇಳಿಸ್ತೇವೆ. ಸೊ ಇವತ್ತು ಬಹಳ ದಿನದಿಂದ ಇದ್ದಂಥ ಈ ಒಂದು ವ್ಯವಸ್ಥೆ ಈ ಆಗಸ್ಟ್ನಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಒತ್ತಡ. ನಾಗರಿಕರಿಗೆ ಇದು ಬಹಳ ಅನುಕೂಲಕವಾದಂಥ ಕೆಲಸವನ್ನು, ಸೇವೆಯನ್ನು ಮಾಡುವಂಥ ಕೆಲಸ ಇವತ್ತು ಯೆಲ್ಲೋ ಲೈನಿಂದ ನಾವು ತೊಡಗಿದ್ದೇವೆ. ಸೊ ಯಾರ್ಯಾರು ಇದಕ್ಕೆ ದುಡಿದಿದ್ದಾರೆ, all the metro staff and the contractors, on behalf of Government of Karnataka and Government of India ಮತ್ತು ಬೆಂಗಳೂರಿನ ಎಲ್ಲ ನಾಗರಿಕರ ಪರವಾಗಿ ನಾನು ಆ ಎಲ್ಲ ನಮ್ಮ ಮೆಟ್ರೋ ಸಿಬ್ಬಂದಿಯವರಿಗೆ ಮತ್ತು ಕೆಲಸ ಮಾಡಿದವ್ರಿಗೆ ನಾನು ಈ ಸಂದರ್ಭದಲ್ಲಿ ನಾನು ಸರ್ಕಾರದ ಪರವಾಗಿ ನಾನು ಅವ್ರಿಗೆ ಅಭಿನಂದಿಸ್ತಾ ಇದ್ದೀನಿ. ಹಿಂದೆ ನಮ್ಮ ಮಹೇಶ್ವರ ರಾವ್ ಕೂಡ ಇಲ್ಲಿದ್ದರು, ಅವರು ಕೂಡ ಇಲ್ಲಿ MD ಆಗಿದ್ದರು. ಅವ್ರ ಹಿಂದೆ ಕೂಡ ಈಗೇನು ನಮ್ಮ CM principal secretary ಇದ್ದಾರೆ ಅಂಜುಮ್ ಪರ್ವೀಸ್, ಅವರು ಕೂಡ ಇದ್ದರು, ಅವರು ಕೆಲಸ ಮಾಡಿದ್ದಾರೆ. ಅವ್ರ ಜೊತೆಗೆಲ್ಲ ಟೀಮ್ ಕೂಡ ಕೆಲಸ ಮಾಡಿದೆ. ಇವರೆಲ್ಲರೂ ಕೂಡ ಇವತ್ತು ಇದೆಲ್ಲ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಸೆಕ್ಷನ್ ಇದೆಯಲ್ಲ, ಇದು IT BTಗೆ ಯಾವ ರೀತಿ ಮಹದೇವಪುರ ಆ ಏರಿಯಾಗೆ, ವೈಟ್ ಫೀಲ್ಡ್ ಏರಿಯಾಗೆ ಬಹಳ ಪ್ರಮುಖವಾದ ಲೈನು, ಹಂಗೆ ಇದು ಕೂಡ ಲೈನು. ಸೊ ಬಹುಶಃ ಈ ನಮ್ಮೆಲ್ಲ ನಮ್ಮ ಎಲೆಕ್ಟ್ರಾನಿಕ್ ಸಿಟಿಗೆ ಕೆಲಸಕ್ಕೆ ಬರೋಂಥವ್ರು ರಾಜ್ಯದ ಬೆಂಗಳೂರಿನ ಯಾವ ಮೂಲೆಯಿಂದ ಬರಲಿ, ಇದಕ್ಕೆ ವೆಲ್ ಕನೆಕ್ಟೆಡ್ ಇದೆ. 19.5 ಕಿಲೋಮೀಟರ್ ಏನು ಕಡಿಮೆ ಏನಲ್ಲ. ಎಲ್ಲಿಂದ ಬೇಕಾದ್ರೂ ಬಂದು ತಿರ್ಗಾ ವಾಪಸ್ ಬಂದು ನೀವು ಮೆಜೆಸ್ಟಿಕ್ಕಿಂದ ಇರ್ಬೋದು, ಆ ಎಲೆಕ್ಟ್ರಾನಿಕ್ಸ್ ಇದರಿಂದ IT BTಯಿಂದ ಇರ್ಬೋದು, ಎಲ್ಲ ಕಡೆನೂ ಇದು ಕನೆಕ್ಷನ್ ಇದೆ. ಬಂದು ಒಂದು ಸ್ಟೇಷನ್ನ ಎಲ್ಲೋ ಲೈನಿಂದ ಇನ್ನೊಂದು ಲೈನ್ಗೆ ಶಿಫ್ಟ್ ಆಗಿ ಬರುವಂಥ ಎಲ್ಲ ಅವಕಾಶಗಳು ಕೂಡ ಇದೆ. ಆ ದೃಷ್ಟಿಯಿಂದ ಇದಕ್ಕೆ ನಾವು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇಲ್ಲ.
ಇಲ್ಲ ಇಂಡಿಯನ್ IIMB ಅಲ್ಲಿ ಒಂದು ಹಾಲ್ ಇದೆ, ಈಗ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದೆ. ಚಿಕ್ಕ ಚೊಕ್ಕ ಕಾರ್ಯಕ್ರಮವನ್ನು ಕೆಲವು ಎಲೆಕ್ಟ್ರಾನಿಕ್ ಸಿಟಿಯವ್ರನ್ನ, ಕೆಲವು ಲೀಡ್ಸ್, ಕೆಲವು ಇಂಪಾರ್ಟೆಂಟು ಪ್ರಮುಖರು ಕೂಡ ನಾವು ಆಹ್ವಾನಿಸಿ ಈ ಒಂದು ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದನ್ನು ನೋಡಕ್ಕೆ ಬಂದಿದ್ದೇನೆ. ತಾವು ಮಾಧ್ಯಮದವರು ಕೂಡ ನೋಡಿದ್ದೀರಿ. ನನಗೆ ಬಹಳ ಸಂತೋಷ ಆಗಿದೆ, ಚೆನ್ನಾಗಿ ಕೆಲಸ ಆಗ್ತಾ ಇದೆ. ಹೆಬ್ಬಾಳ್ ಫ್ಲೈಓವರು ಇದಾದ ಮೇಲೆ 15ನೇ ತಾರೀಕು ಒಳಗಡೆ ಒಂದು ಡೇಟು, CM date ತೆಗೆದುಕೊಂಡು ಅದನ್ನು ಕೂಡ ಉದ್ಘಾಟನೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಇನ್ನೊಂದು ಸ್ಟ್ರೆಚ್ ಇದೆ, ಇನ್ನೊಂದು 3-4 ತಿಂಗಳಾಗ್ತದೆ ಇನ್ನೊಂದು ಸೈಡಲ್ಲಿ. ಇದನ್ನ KR Puram ಇಂದ ಬಂದು ಈ ಕಡೆ ಮೇಕ್ರಿ ಸರ್ಕಲ್ ಬರುವಂಥದ್ದನ್ನ ಪ್ರಾರಂಭ ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತು ಬೆಳಗ್ಗೆ ನಾನೆಲ್ಲ ನೋಡ್ಕೊಂಡು ಬಂದಿದ್ದೀನಿ, 3-4 ವಿಸಿಟ್ ಮಾಡಿದ್ವಿ ಮೊದಲೆಲ್ಲ. ಈಗ ಒಂದು ಸ್ಟೇಜ್ ಬಂದಿದೆ. ಒಂದು 2 ದಿನ ಸ್ವಲ್ಪ ಪಬ್ಲಿಕ್ ರೋಡ್ ಸೆಟ್ಲಿಂಗಿಗೆ ಅವಕಾಶ ಮಾಡಿಕೊಡ್ತೀವಿ. ಅದಾದ ಮೇಲೆ ನಾವು ಡೇಟ್ ತಗೊಂಡು ಅದನ್ನು ನಾವೇ ಇನಾಗ್ರೇಟ್ ಮಾಡ್ತೀವಿ. ಎಲ್ಲಿ? ಇದು ಅಲ್ಲಿ ಇನ್ನೊಂದು ಹೊಸ ಫ್ಲೈ ಇದನ್ನ ಅಂಡರ್ ಪಾಸೇ ಬರ್ತದೆ. ಈಗಾಗಲೇ ಅದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಅದು ಟನಲ್ ಇದರಿಂದ ಇಲ್ಲಿ ST ಮಾಲಿಂದ ನಮ್ಮ ಯೂನಿವರ್ಸಿಟಿವರೆಗೂ ಇನ್ನೊಂದು ಹೊಸ ಟನಲ್, ಈ ಟನಲ್ ಬೇರೆ, ಟ್ರಾಫಿಕ್ನ is out ಮಾಡೋಕ್ಕೆ ಇನ್ನೊಂದು ಒಂದು 2 ವರ್ಷದೊಳಗೆ ಮುಗಿಬೇಕು ಅಂತ ಇನ್ನೊಂದು ಹೊಸ ಟನಲ್ನ ಆಲೇ ಇನ್ನೊಂದು ಸದ್ಯದಲ್ಲೇ ಕ್ಯಾಬಿನೆಟ್ ಬರ್ತಾ ಇದೆ. ನೋಡೋಣ, ನಾನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದು 1.5 ಕಿಲೋಮೀಟ್ರ್, ಅದು ಓರಿಗಿಲ್ಲ, ಕಟ್ ಅಂಡ್ ಕವರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಜಲ್ದಿ ಟ್ರಾಫಿಕ್ನ ಸ್ವಲ್ಪ is out ಮಾಡಬೇಕು ಅಂತೇಳಿ ಆ ಜಾಗದಲ್ಲಿ ಅದನ್ನು ಮಾಡ್ತೀವಿ. ಈ ಟನಲ್ ಅನೌನ್ಸ್ ಇದು ಹೋಗಿರೋದು ಬೇರೆ, ಅದೊಂದು ಟನಲ್, ಯಾಕೆಂದ್ರೆ ಬೇರೆ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಈಗ ಮೆಟ್ರೋ ಸ್ಟೇಷನ್ ಸುತ್ತಮುತ್ತ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಅಲ್ಲಿ ವಾಸ ಇರೋರಿಗೆ.
ಈಗ ಮೊದಲು ತೀರ್ಮಾನ ತೆಗೆದುಕೊಂಡ್ಬಿಟ್ಟಿದ್ದಾರೆ, ಎಲ್ಲೆಲ್ಲಿ ಜಾಗ ಇದೆ ಅದನ್ನೆಲ್ಲ ಕಾಸ್ಟ್ಗೋಸ್ಕರ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಈಗ ಮುಂದಕ್ಕೆ ನಾನು ಮೆಟ್ರೋಗೆ ನಾನು ಆದೇಶ ಕೊಟ್ಟಿದ್ದೀನಿ, ಎಲ್ಲೆಲ್ಲಿ ನಾವು ಲೈನ್ ಹೋಗ್ತೀವಿ ಅಲ್ಲಿ ಡಬಲ್ ಡೆಕ್ಕರ್ ಕಂಪಲ್ಸರಿ ಇರಬೇಕು, ನಂಬರ್ 1. ಎಲ್ಲೆಲ್ಲಿ ಸ್ಟೇಷನ್ ಇರ್ತದೆ ಇನ್ನ 3-4 ಎಕರೆನ ನೀವು ಪಾರ್ಕಿಂಗ್ಗೋಸ್ಕರ ನೀವು ಅಕ್ವಿಷನ್ ಮಾಡಬೇಕು ಅಂತ ಹೇಳಿದ್ದೀನಿ. ಕೆಳಗಡೆ ಎಲ್ಲ ಒಂದು 2-3 ಫ್ಲೋರ್ ಪಾರ್ಕಿಂಗ್ ಮಾಡ್ಕೊಂಡು ಬೇಕಾದ್ರೆ ಮೇಲ್ಗಡೆ ಕಮರ್ಷಿಯಲ್ ಬೇಕಾದ್ರೆ ಮಾಡ್ಕೊಂಡು ಅದಕ್ಕೂ ಕೂಡ ಅವಕಾಶ ಮಾಡಬೇಕು. ಯಾಕೆಂದ್ರೆ ಪಾಪ ಜನ ಬಂದು ಮೋಟರ್ ಸೈಕಲ್ ನಿಲ್ಸ್ಕೊಂಡು, ಕಾರಲ್ಲಿ ನಿಲ್ಸ್ಕೊಂಡು ಹೋಗೋರು ಮಾಡೋರು, ಇದಕ್ಕೆಲ್ಲ ನಾವು ಎನ್ಕರೇಜ್ ಮಾಡಬೇಕು. ಅದನ್ನು ಕೂಡ ಮಾಡ್ತಾ ಇದ್ದೀವಿ.